ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನೆಲ್ಗೆ ಸ್ವಾಗತ. ಮಳೆಗಾಲದಲ್ಲಿ ಮಲ್ಲಿಗೆಯ ಗಿಡದಲ್ಲಿ ಚೆನ್ನಾಗಿ ಚಿಗುರು ಬಂದು ಗಿಡ ತುಂಬ ಹೂವಾಗಬೇಕಾದ್ರೆ ನಮಗೆ ಈ ಮಳೆಯಿಂದಾಗಿ ಸ್ವಲ್ಪ ಸಮಸ್ಯೆ ಆಗ್ತದೆ. ಹಾಗಾಗಿ ಸ್ವಲ್ಪ ಬಿಸಿಲು ಬಿದ್ದಾಗ ನಮ್ಮ ಗಿಡದ ಆರೈಕೆ ಮಾಡೋದು ತುಂಬಾ ಮುಖ್ಯ ಆಗಿರ್ತದೆ. ಹಾಗೆಯೇ ಇವತ್ತು ನಾನು ನನ್ನ ಗಿಡಗಳಿಗೆ ಸ್ಪ್ರೇಯನ್ನು ಹಾಕ್ತಾ ಇದ್ದೇನೆ. ಯಾವ ಸ್ಪ್ರೇ, ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕ್ತೇನೆ, ಹೇಗೆ ಹಾಕ್ತೇನೆ ಅಂತ ಹೇಳಿ ಕೂಡ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಕಳೆದ ವಿಡಿಯೋದಲ್ಲಿ ಮಲ್ಲಿಗೆ ಗಿಡದ ಬೇರುಗಳು ಬಲಿಷ್ಠವಾಗಿ ಬೆಳೆದು ಗಿಡ ಚೆನ್ನಾಗಿ ಬೆಳೆಬೇಕಾದ್ರೆ ನಮ್ಮ ಗಿಡದ ಬುಡಕ್ಕೆ ಲಿಕ್ವಿಡನ್ನು ಹಾಕಬೇಕು ಅಂತ ತಿಳಿಸಿದೆ. ಯಾವ ಲಿಕ್ವಿಡ್, ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು ಅನ್ನೋದು ಡಿಟೇಲ್ ಆಗಿ ನಿಮಗೆ ಆ ವಿಡಿಯೋದಲ್ಲಿ ತಿಳಿಸಿದೆ. ಯಾರಾದರೂ ಆ ವಿಡಿಯೋ ನೋಡದೇ ಇದ್ದಲ್ಲಿ ಆ ವಿಡಿಯೋವನ್ನು ಒಮ್ಮೆ ನೋಡಿ ಸ್ನೇಹಿತರೆ, ಆಮೇಲೆ ಈ ವಿಡಿಯೋ ನೋಡಿದರೆ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗ್ತದೆ. ಸ್ನೇಹಿತರೆ, ನಾವಿವಾಗ ಸ್ಪ್ರೇ ಹಾಕುವುದು ಗಿಡ ಚೆನ್ನಾಗಿ ಚಿಗುರು ಬಂದು ಹೂವಾಗಲಿಕ್ಕೆ. ಅದೇ ನಮ್ಮ ಗಿಡದಲ್ಲಿ ಗಿಡದ ಬೇರುಗಳಿಗೆ ಬೇಕಾದಂತಹ ಪೌಷ್ಟಿಕಾಂಶ ಗೊಬ್ಬರಗಳಾಗಿರ್ಬೋದು ಅಥವಾ ಅದಕ್ಕೆ ಬೇಕಾದಂತಹ ಒಂದು ಏನು ಪ್ರೋಟೀನ್ಗಳು ನಮ್ಮ ಗಿಡದಲ್ಲಿ ಇಲ್ಲದೇ ಇದ್ದಾಗ ನಾವು ಎಷ್ಟೇ ಒಳ್ಳೆಯ ಒಂದು ಏನು ಲಿಕ್ವಿಡ್ ಸ್ಪ್ರೇಯನ್ನು ಹಾಕಿದರೂ ಕೂಡ ನಮ್ಮ ಗಿಡದ ಅಲ್ಲಿ ನಮಗೆ ಅಷ್ಟೊಂದು ಚೆನ್ನಾಗಿ ಹೂವಾಗಿರ್ಬೋದು ಅಥವಾ ಹೊಸ ಚಿಗುರು ಆಗ್ಬೋದು, ಗಿಡ ತುಂಬ ಕಾಣಲಿಕ್ಕೆ ಸಿಗುವುದಿಲ್ಲ. ಅಲ್ಲಲ್ಲಿ ಗೆಲ್ಲುಗಳು ಹೊಸ ಚಿಗುರಾಗಿರ್ಬೋದು ಅಥವಾ ಹೂಗಳಾಗಿರ್ಬೋದು ನಮಗೆ ಕಾಣಲಿಕ್ಕೆ ಸಿಗ್ತದೆ. ಆದರೆ ನಮ್ಮ ಗಿಡ ಪೂರ್ತಿ ಚೆನ್ನಾಗಿ ಚಿಗುರು ಬಂದು ಗಿಡ ತುಂಬ ಹೂ ಬರಬೇಕಾದ್ರೆ ನಾವು ಗಿಡದ ಏನು ಎಲೆಗಳಿಗೆ ಹೇಗೆ ಸ್ಪ್ರೇ ಮಾಡ್ತೇವೋ ಹಾಗೆಯೇ ಗಿಡದ ಬುಡಗಳಿಗೂ ಒಳ್ಳೆಯ ಗೊಬ್ಬರ ಹಾಗೆಯೇ ಲಿಕ್ವಿಡ್ಗಳನ್ನು ಹಾಕೋದು ತುಂಬಾ ಅಗತ್ಯವಾದಂತಹ ಒಂದು ಏನು ಘಟ್ಟ ಅಂತ ಹೇಳಬಹುದು. ಇಲ್ಲಿ ನಾನು ಮೊನ್ನೆ ಅಂದರೆ ಒಂದು ನಾಲ್ಕು ದಿನದ ಹಿಂದೆ ನನ್ನ ಗಿಡದ ಬುಡಕ್ಕೆ ನಾನು ಲಿಕ್ವಿಡನ್ನು ಹಾಕಿದೆ ಸ್ನೇಹಿತರೆ. ಗಿಡ ಚೆನ್ನಾಗಿದೆ ಇವಾಗ. ಅದು ಹಾಕಿದ ನಂತರ ಸ್ವಲ್ಪ ಗಿಡ ಓಕೆ ಪರವಾಗಿಲ್ಲ ಅಂತ ಅನಿಸ್ತದೆ ನನಗೆ. ಹಾಗಾಗಿ ನಾನಿವತ್ತು ಸ್ಪ್ರೇಯನ್ನು ಮಾಡ್ತಾ ಇದ್ದೇನೆ. ಅದು ಯಾವ ಸ್ಪ್ರೇ, ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು, ಹೇಗೆ ಹಾಕಬೇಕು ಅಂತ ಹೇಳಿ ಕೂಡ ಇದೇ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತೇನೆ. ಹಾಗೆಯೇ ಸ್ನೇಹಿತರೆ, ಏನು ನಮಗೀಗ ಬೇಸಿಗೆ ಕಾಲದಲ್ಲಿ ಹಾಗೆಯೇ ಮಳೆಗಾಲದಲ್ಲಿ ಸ್ವಲ್ಪ ವ್ಯತ್ಯಾಸ ಇರ್ತದೆ. ಅಂದರೆ ನಾವು ಹಾಕುವಂತಹ ಮೆಡಿಸಿನ್ ಸೇಮ್ ಇರ್ಬೋದು ಅಥವಾ ಬೇರೆ ಬೇರೆ ಇರ್ಬೋದು. ಬೇಸಿಗೆ ಕಾಲದಲ್ಲಿ ಆದರೆ ನಮಗೆ ಏನು ನಾವಿವಾಗ ಮೆಡಿಸಿನ್ ಹಾಕಿರ್ತೀವಿ ನೋಡಿ, ಸ್ಪ್ರೇ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ನಾವೇನು ಗಿಡಗಳಿಗೆಲ್ಲ ಹಾಕ್ತೇವೆ ನೋಡಿ, ಜೀವಾಮೃತ ಆಗಿರ್ಬೋದು. ಇದೆಲ್ಲ ಬೇಸಿಗೆ ಕಾಲದಲ್ಲಿ ಆದರೆ ನಮಗೆ ಚಳಿಗಾಲದಲ್ಲಿ ಆದರೆ ಸ್ವಲ್ಪ ಬೇಗ ರಿಸಲ್ಟ್ ಸಿಗ್ತದೆ. ಕಾರಣ ಏನಂತ ಹೇಳಿದರೆ ಗಿಡಗಳಿಗೆ ಬೇಕಾದಂತಹ ಬಿಸಿಲು ಸಿಗ್ತದೆ, ಬೇಕಾದಂತಹ ಗೊಬ್ಬರಗಳು, ಪೌಷ್ಟಿಕಾಂಶಗಳು ಎಲ್ಲಾನು ಸಮಯಕ್ಕೆ ಸರಿಯಾಗಿ ಸಿಗ್ತದೆ. ಮಳೆ ಜಾಸ್ತಿ ಇರುವುದಿಲ್ಲ, ಮಳೆನೇ ಇರುವುದಿಲ್ಲ. ಗಿಡಗಳಿಗೆ ಬೇಕಾದಷ್ಟು ನೀರು ಎಲ್ಲಾನು ಅದಕ್ಕೊಂದು ಗಿಡಗಳಿಗೆ ಏನೆಲ್ಲ ಬೇಕು ನೋಡಿ ಅದರ ಅಗತ್ಯಕ್ಕೆ ತಕ್ಕಂಥ ಸಂದರ್ಭದಲ್ಲಿ ಸಿಗ್ತದೆ. ಹಾಗಾಗಿ ನಮ್ಮ ಗಿಡದ ಬೆಳವಣಿಗೆ ಬೇಗವಾಗಿ ಹಾಗೆಯೇ ಗಿಡದ ಚೆನ್ನಾಗಿ ಚಿಗುರು ಬಂದು ಹೂವಾಗಲಿಕ್ಕೆ ಸಹಾಯ ಆಗ್ತದೆ.
ಆದರೆ ಮಳೆಗಾಲದಲ್ಲಿ ಹಾಗಲ್ಲ. ನಾವು ಏನಿವಾಗ ಸ್ಪ್ರೇ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಇದನ್ನೆಲ್ಲ ಹಾಕುವಾಗ ಮಳೆ ಬಂದರೆ ಅದು ನೀರಿನ ಜೊತೆ ಮಿಕ್ಸ್ ಆಗಿ ಜ್ಯೂಸಿ ಟೈಪ್ ಆಗಿ ಹೊರಗಡೆ ಹೋಗಿ ನಮಗೆ ಅಷ್ಟೊಂದು ಒಳ್ಳೆಯ ರಿಸಲ್ಟ್ ಸಿಗುವುದಿಲ್ಲ. ಹಾಗಾಗಿ ನಾನಿವತ್ತು ಬೇರೆ ಬೇರೆ ರೀತಿಯ ಒಂದು ಏನು ಅದಕ್ಕೆ ಸ್ಪ್ರೇ ಆಗಿರ್ಬೋದು, ಗೊಬ್ಬರಗಳನ್ನಾಗಿರ್ಬೋದು ನಾನು ಹಾಕ್ತಾ ಇರ್ತೇನೆ. ನಾನು ಕಾಂಪೋಸ್ಟನ್ನು ಎರಡು ಬಾರಿ ಗಿಡಗಳಿಗೆ ಹಾಕಿದೆ ಸ್ನೇಹಿತರೆ, ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ. ಹಾಗಾಗಿ ನಿಮಗೆ ನಾನು ಅದರ ಎರಡರ ವೀಡಿಯೋ ಕೂಡ ನಿಮಗೆ ಅಪ್ಲೋಡ್ ಮಾಡಿ ಅದರ ಡಿಟೈಲ್ ವೀಡಿಯೋ ನಿಮಗೆ ತಿಳಿಸಿದೆ. ಹಾಗೆಯೇ ಗಿಡದ ಬುಡಕ್ಕೆ ಲಿಕ್ವಿಡ್ ಹೇಗೆ ಹಾಕುವುದು ಅಂತ ಕೂಡ ತಿಳಿಸಿದೆ. ಆದರೆ ಜೀವಾಮೃತವನ್ನು ಹಾಕುವುದು ಬೇಡ ಸ್ನೇಹಿತರೆ. ತುಂಬ ಚೆನ್ನಾಗಿ ಬಿಸಿಲಿದೆ, ಮಳೆ ಬರ್ತಾ ಇಲ್ಲ ಅನ್ನುವಾಗಿದ್ರೆ ತೆಳು ಮಾಡಿ ಹಾಕಬಹುದು. ಅದು ಏನು ಸೆಗಣಿ ನೀರಾದರೆ ಹಾಕ್ಬೋದು, ಬಟ್ ಹಾಕಿದ ತಕ್ಷಣ ಮಳೆ ಬಂದರೆ ಗಿಡಗಳಿಗೆ ಸಮಸ್ಯೆ ಆಗ್ತದೆ. ಹಾಗಾಗಿ ನಾನು ನಿಮಗೆ ಪ್ರಿಫೇರ್ ಮಾಡೋದು ಹಾಕೋದೇ ಬೇಡ. ಯಾಕಂತ ಹೇಳಿದರೆ ಕೆಲವರು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹಾಕ್ತಾರೆ ಸ್ನೇಹಿತರೆ. ಹಾಕಿದ ನಂತರ ನಮ್ಮ ಗಿಡ ಡ್ಯಾಮೇಜ್ ಆಗಬಾರ್ದು. ಇವಾಗ ನೋಡಿ, ನಾವು ಲಿಕ್ವಿಡ್ ಹಾ ಆಗಿರ್ಬೋದು ಅಥವಾ ಗೊಬ್ಬರಗಳನ್ನಾಗಿರ್ಬೋದು, ಇದನ್ನೆಲ್ಲ ಹಾಕಿ ಮಳೆ ಬಂದರೂ ಏನೂ ಪ್ರಾಬ್ಲಮ್ ಇಲ್ಲ, ನಮಗೆ ಅದರಲ್ಲಿ ಒಳ್ಳೆ ರಿಸಲ್ಟ್ ಕಾಣಲಿಕ್ಕೆ ಸಿಗುವುದಿಲ್ಲ. ಆದರೆ ನಮ್ಮ ಗಿಡಗಳು ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗೋದಿಲ್ಲ. ಅದೇ ನಾವು ಜೀವಾಮೃತವನ್ನು ನಮ್ಮ ಗಿಡಗಳಿಗೆ ಹಾಕಿದರೆ, ಹಾಕಿ ಮಳೆ ಬಾರದೇ ಇದ್ದರೆ ಏನೂ ಪ್ರಾಬ್ಲಮ್ ಇಲ್ಲ. ಕಂಟಿನ್ಯೂಸ್ಲಿ ಮಳೆ ಬಂದರೆ ನಮ್ಮ ಗಿಡದಲ್ಲಿ ಸಮಸ್ಯೆ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ನಾನು ನಿಮಗೆ ಏನು ಜೀವಾಮೃತವನ್ನು ಹಾಕಬೇಡಿ ಅಂತಲೇ ಹೇಳ್ತೇನೆ. ಇವಾಗ ನಾನು ಯಾವ ಸ್ಪ್ರೇ ಹಾಕ್ತಾ ಇದ್ದೇನೆ, ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕ್ತೇನೆ ಅಂತ ಹೇಳಿ ತಿಳಿಸ್ತೇನೆ. ಇವಾಗ ನಾನು ಆ್ಯಕ್ಟಿವ್ ಝೈಮ್ ಅಂತ ತೋರಿಸ್ತಾ ಇದ್ದೇನೆ. Active Zyme, Active Max, Active eighty ಇದು ಮೋದಿ ಕೇರ್ನ ಪ್ರಾಡಕ್ಟ್ ಸ್ನೇಹಿತರೆ. ಇದು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಅಲ್ಲ. ನನ್ನ ಗಿಡಗಳಿಗೆ ಅಂದರೆ ನನ್ನ ಗಿಡ ಎಷ್ಟು ಡ್ಯಾಮೇಜ್ ಆಗಿತ್ತು ಅಂತ ಹೇಳಿ ರೆಗ್ಯುಲರ್ ಆಗಿ ನೋಡ್ತಾ ಇದ್ದವರಿಗೆ ಖಂಡಿತವಾಗಿ ಗೊತ್ತುಂಟು. ಹಾಗಾಗಿ ನನಗೆ ಒಬ್ಬರು ನನಗೆ ತುಂಬ ಬೇಕಾದವರು ಇದನ್ನು ಪ್ರಿಫರ್ ಪ್ರಿಫರ್ ಮಾಡಿದರು ಸ್ನೇಹಿತರೆ. ಇದನ್ನು ಹಾಕಿ ಗಿಡ ಚೆನ್ನಾಗಿ ಚಿಗುರು ಬರ್ತದೆ, ಗಿಡದ ಬೆಳವಣಿಗೆ ಬೇಗ ಆಗ್ತದೆ ಅಂತ ಹೇಳಿ. ಹಾಗಾಗಿ ಒಮ್ಮೆ ನೋಡುವ ಅಂತ ಹೇಳಿ ನಾನು ಇದನ್ನು ತರಿಸಿದೆ ಸ್ನೇಹಿತರೆ. ಆ್ಯಕ್ಟಿವ್ ಮ್ಯಾಕ್ಸ್ ಮತ್ತು ಆ್ಯಕ್ಟಿವ್ ಝೈಮನ್ನು ಒಂದು ಲೀಟರ್ ನೀರಿಗೆ ನೀವು ಎರಡು ಎಮ್ ಎಲ್ ಹಾಕಿ, ಆ್ಯಕ್ಟಿವ್ ಏಯ್ಟಿ ಉಂಟು ನೋಡಿ, ಅದನ್ನು ಒಂದು ಲೀಟರ್ ನೀರಿಗೆ ಮೂರು ಎಮ್ ಎಲ್ ಹಾಕಬೇಕು. ಇದರಲ್ಲಿ ನಾನು ಕರೆಕ್ಟಾಗಿ ಮೆನ್ಷನ್ ಮಾಡಿದೆ ಸ್ನೇಹಿತರೆ. ಇದು ಮೂರು ಬಗೆಯ ಏನು ಔಷಧಿ ಮೂರು ರೀತಿಯಲ್ಲಿ ನಮಗೆ ವರ್ಕ್ ಮಾಡ್ತದೆ. ಅಂದರೆ ಒಂದು ಗಮ್ಮಾಗಿ ನಮಗೆ ಕೆಲಸ ಮಾಡ್ತದೆ, ಅದರಲ್ಲಿ ಒಂದು ಗಮ್ಮು, ಇನ್ನೊಂದು ಗಿಡ ಚೆನ್ನಾಗಿ ಚಿಗುರು ಬರಲಿಕ್ಕೆ, ಇನ್ನೊಂದು ಚಿಗುರು ಬಂದಂತಹ ಗಿಡದಲ್ಲಿ ಚೆನ್ನಾಗಿ ಗಿಡ ತುಂಬ ಮೊಗ್ಗು ಬರಲಿಕ್ಕೋಸ್ಕರ. ಹಾಗಾಗಿ ಈ ಮೂರನ್ನು ಕೂಡ ಒಟ್ಟಿಗೆ ಮಿಕ್ಸ್ ಮಾಡಿ ಏನು ನೀರಿನಲ್ಲಿ ಮಿಕ್ಸ್ ಮಾಡಿ ನಾವು ಗಿಡಗಳಿಗೆ ಸ್ಪ್ರೇ ಹಾಕೋದು. ಸ್ಪ್ರೇ ನಾವು ಆ್ಯಸ್ ಯೂಶ್ವಲ್ ನಮ್ಮ ಗಿಡಗಳಿಗೆ ನಾವು ಹೇಗೆ ಹಾಕ್ತೇವೆ ನೋಡಿ, ಅದೇ ರೀತಿ ಹಾಕಿದರೆ ಆಯಿತು ಸ್ನೇಹಿತರೆ. ಒಳ್ಳೆ ರಿಸಲ್ಟ್ ಕೊಡ್ತದೆ, ಯಾವುದೇ ಡೌಟ್ ಬೇಡ ಸ್ನೇಹಿತರೆ. ಹಾಗೆಯೇ ಇದು ನಮ್ಮ ಗಿಡಗಳಿಗೆ ಯಾವುದೇ ರೀತಿಯಾದಂತಹ ಡ್ಯಾಮೇಜನ್ನು ಮಾಡೋದಿಲ್ಲ. ಧೈರ್ಯವಾಗಿ ನಿಮ್ಮ ಗಿಡಗಳಿಗೆ ಹಾಕಬಹುದು. ನನ್ನ ಗಿಡದ ಬುಡಕ್ಕೆ ಹಾಕಿದ್ದೆ, ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು, ಹೇಗೆ ಹಾಕಬೇಕು ಅಂತ ಹೇಳಿ ಅದರ ವಿಡಿಯೋ ಸಪ್ರೇಟ್ ಮಾಡಿದ್ದೆ. ಯಾರಿಗಾದರೂ ಬೇಕಾದಲ್ಲಿ ಒಮ್ಮೆ ಆ ವಿಡಿಯೋ ನೋಡಿ ಸ್ನೇಹಿತರೆ. ಗಿಡದ ಬುಡಕ್ಕೆ ಹಾಕಿದ ನಂತರ ಸ್ಪ್ರೇ ಹಾಕಿದರೆ ನಮಗೆ ಒಳ್ಳೆ ರಿಸಲ್ಟ್ ಸಿಗ್ತದೆ, ಡೌಟೇ ಬೇಡ. ಆದರೆ ಹೇಗೆ ಹಾಕಬೇಕು, ನಾನೀಗ ಒಂದು ಲೀಟರ್ ನೀರಿಗೆ ಎಷ್ಟು ಹಾಕಬೇಕು ಅಂತ ತಿಳಿಸಿದೆ. ಆದರೆ ಇದನ್ನು ಯಾವ ಸಂದರ್ಭದಲ್ಲಿ ಹಾಕಬೇಕು, ಹೇಗೆ ಹಾಕಬೇಕು ಅಂತ ಹೇಳಿ ನಿಮಗೆ ಡಿಟೇಲ್ ಆಗಿ ತಿಳಿಸ್ತೇನೆ ಸ್ನೇಹಿತರೆ. ಇಲ್ಲಿ ನಾನು ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು ಅಂತ ಹೇಳಿದೆ ಒಂದು ಲೀಟರ್ ನೀರಿಗೆ. ಹಾಗೆಯೇ ಸ್ನೇಹಿತರೆ, ಇದನ್ನು ನಾವು ಒಂದು ಸರಿಸುಮಾರು ಹತ್ತು ಗಂಟೆಯ ಒಳಗೆ ನಾವು ಹಾಕಬೇಕು, ಸ್ಪ್ರೇ ಮಾಡಬೇಕು. ಬಿಸಿಲಿಗೆ ಇದನ್ನು ಸ್ಪ್ರೇ ಮಾಡಬಾರ್ದು. ಇದನ್ನು ಸ್ಪ್ರೇ ಮಾಡಿದ ನಂತರ ಸುಮಾರು ಎರಡು ಗಂಟೆಗಳ ಕಾಲ ಮಳೆ ಬರಬಾರ್ದು. ಎರಡು ಗಂಟೆಗಳ ಕಾಲ ಮಳೆ ಬಾರದೇ ಇದ್ದಲ್ಲಿ ನೀವು ಹಾಕಿದಂತಹ ಸ್ಪ್ರೇ ನಿಮಗೆ ಒಳ್ಳೆ ರಿಸಲ್ಟ್ ಕೊಡ್ತದೆ ಸ್ನೇಹಿತರೆ, ಯಾವುದೇ ಡೌಟ್ ಬೇಡ, ಅಷ್ಟು ಒಳ್ಳೆ ರಿಸಲ್ಟ್ ಕೊಡ್ತದೆ. ಇದು ನನ್ನ ಒಂದು ಏನು ಪರ್ಸ್ನಲ್ ಒಪಿನಿಯನ್. ನನ್ನ ಗಿಡಗಳಿಗೆ ಹಾಕಿ ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ, ಹಾಗಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಹಾಗೆಯೇ ಇದನ್ನು ಒಂದು ಏನು ಒಂಬತ್ತುವರೆ ಹತ್ತು ಗಂಟೆ ಒಳಗೆ ಸ್ಪ್ರೇ ಮಾಡಿ ಸ್ನೇಹಿತರೆ. ಮತ್ತೆ ಸ್ಪ್ರೇ ಮಾಡಬಾರ್ದು, ಅಂದರೆ ಅದು ತುಂಬ ಬಿಸಿಲಿಗೆಲ್ಲ ಸ್ಪ್ರೇ ಮಾಡಬಾರ್ದು ಅಂತ ಹೇಳಿದ್ದಾರೆ. ಕಾರಣ ಏನು ಎತ್ತ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ, ನನಗೆ ಆ ರೀತಿ ಹೇಳಿದರು, ಹಾಗಾಗಿ ನಾನು ಅದನ್ನೇ ಫಾಲೋ ಮಾಡಿದ್ದೇನೆ. ಹಾಗಾಗಿ ನೀವು ಏನೋ ಮಳೆ ಬರ್ತಾ ಇದ್ದರೆ ಸ್ಪ್ರೇ ಮಾಡಬೇಡಿ. ಹಾಗೆಯೇ ಮಳೆ ಈಗ ಸ್ವಲ್ಪ ಕಡಿಮೆ ಆಗ್ತಾ ಇದೆ ನೋಡಿ, ಮಳೆ ಕಡಿಮೆ ಆದ ನಂತರ ನಿಮ್ಮ ಗಿಡಗಳಿಗೆ ಸ್ಪ್ರೇ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ ಕೊಡ್ತದೆ. ಹಾಗೆಯೇ ನಾನು ಆಗ ಹೇಳಿದಾಗೇ ಒಂದು ಗಮ್ಮಿ ಗಮ್ಮಾಗಿ ಇದೆ ಅದು ಲಿಕ್ವಿಡ್, ಇನ್ನೊಂದು ಹೂವಿಗೆ, ಇನ್ನೊಂದು ಹೊಸ ಚಿಗುರು ಬರಲಿಕ್ಕೆ. ಹಾಗೆಯೇ ಸ್ನೇಹಿತರೆ, ಗಿಡದ ಬುಡಕ್ಕೆ ಹಾಕಿ ಸರಿಸುಮಾರು ಮೂರರಿಂದ ನಾಲ್ಕು ದಿನ ಬಿಟ್ಟು ಗಿಡಗಳಿಗೆ ಸ್ಪ್ರೇಯನ್ನು ಮಾಡಿದರೆ ನಮಗೆ ಒಳ್ಳೆ ರಿಸಲ್ಟ್ ಕಾಣ್ತದೆ. ನಾವು ಯಾವಾಗಲೂ ಗಿಡದ ಬುಡಕ್ಕೆ ಹಾಕಿ ಇನ್ನೂ ಒಂದು ಹದಿನೈದು ದಿನ ಬಿಟ್ಟು ಸ್ಪ್ರೇ ಮಾಡಿದರೆ ನಮಗೆ ಅಷ್ಟು ಬೇಗ ಒಳ್ಳೆ ರಿಸಲ್ಟ್ ಕಾಣೋದಿಲ್ಲ. ನೀವು ಯಾವಾಗ ಬುಡಕ್ಕೆ ಹಾಕ್ತೀರಿ ನೋಡಿ, ಬುಡಕ್ಕೆ ಹಾಕಿದ ಒಂದು ಮೂರು ಅಥವಾ ನಾಲ್ಕು ದಿನ ಬಿಟ್ಟು ಗಿಡಗಳಿಗೆ ಸ್ಪ್ರೇ ಹಾಕಬೇಕು ಕಂಪಲ್ಸರಿ. ಇದು ಹಾಕುವ ಮೆಥಡೇ ಹಾಗೇನೆ ಹಾಗೇನೆ ಹಾಕಿದರೆ ನಮಗೆ ಬೇಗ ರಿಸಲ್ಟ್ ಕಾಣ್ತದೆ. ನೀವು ನೋಡ್ತಾ ಇರ್ಬೋದು, ನನ್ನ ಇಷ್ಟು ಚೆನ್ನಾಗಿದ್ದಂತಹ ಗಿಡಗಳು ತುಂಬ ಗಿಡಗಳು ಡ್ಯಾಮೇಜ್ ಆಗಿ ಹಾಳಾಗಿತ್ತು. ಆ ಗಿಡಗಳನ್ನು ರಿಕವರ್ ಮಾಡಲಿಕ್ಕೆ ನಾನು ತುಂಬ ಕಷ್ಟಪಟ್ಟೆ. ಬೇರೆ ಬೇರೆ ರೀತಿಯ ಮೆಡಿಸಿನ್ಗಳನ್ನು ಸ್ಪ್ರೇ ಮಾಡಿದ್ದೆ. ಅದರಲ್ಲಿ ನನಗೆ ಯಾವುದು ಒಳ್ಳೆಯದಾಯಿತು ನೋಡಿ, ಅದನ್ನು ಮಾತ್ರ ನಿಮಗೆ ನಾನಿಲ್ಲಿ ತಿಳಿಸ್ತಾ ಇದ್ದೇನೆ. ಅದು ಬಿಟ್ಟು ನಾನು ಬೇರೆಲ್ಲ ಕೂಡ ಟ್ರೈ ಮಾಡಿದ್ದೇನೆ, ಬೇರೆ ಬೇರೆ ಟ್ರೈ ಮಾಡಿದ್ದೇನೆ, ಬಟ್ ಅದರಲ್ಲಿ ನನಗೆ ಒಳ್ಳೆ ರಿಸಲ್ಟ್ ಬಂದಿಲ್ಲ. ಹಾಗಾಗಿ ನಾನು ನಿಮಗೆ ಅದನ್ನು ತಿಳಿಸೋದಿಲ್ಲ. ನನಗೆ ಇದರಲ್ಲಿ ಒಳ್ಳೆ ರಿಸಲ್ಟ್ ಬಂದಿದೆ ಸ್ನೇಹಿತರೆ, ಹಾಗಾಗಿ ನಾನು ನಿಮಗೆ ಇದನ್ನು ಪ್ರಿಫರ್ ಮಾಡ್ತಾ ಇದ್ದೇನೆ. ಖಂಡಿತ ನೀವು ಸ್ಪ್ರೇ ಮಾಡಬಹುದು, ಅದರಲ್ಲಿ ಒಳ್ಳೆ ರಿಸಲ್ಟ್ ಇದೆ. ಇವಾಗ ನನಗೆ ಒಂದು ಚೆಂಡು ಹೂವು ಆಗ್ತಾ ಉಂಟು ಸ್ನೇಹಿತರೆ. ಅಂದರೆ ನಿಮ್ಗೆ ಗೊತ್ತಿದೆ ನನ್ನ ಎಷ್ಟು ಗಿಡಗಳು ಹಾಳಾಗಿದೆ, ಗಿಡಗಳು ಯಾವ ಕಂಡೀಷನಲ್ಲಿ ಇತ್ತು ಅಂತ ಹೇಳು ಹೇಳಿ ಕೂಡ ನಿಮಗೆ ಗೊತ್ತಿತ್ತು. ನಾನು ವಿಡಿಯೋದಲ್ಲಿ ಎಲ್ಲ ನಿಮಗೆ ತಿಳಿಸಿದೆ. ಆದರೆ ಇವಾಗ ಪರವಾಗಿಲ್ಲ, ಗಿಡ ಚೆನ್ನಾಗಿ ಚಿಗುರು ಬಂದಿದೆ, ಹೂವಾಗ್ತಾ ಉಂಟು. ನೆಕ್ಸ್ಟ್ ನನ್ನ ವಿಡಿಯೋದಲ್ಲಿ ನನ್ನ ಈಗ ಹೇಗಿದೆ ಅಂತ ಹೇಳಿ ನಿಮಗೆ ತೋರಿಸ್ತೇನೆ. ನಿಮಗೆ ಇದೇ ವಿಡಿಯೋದಲ್ಲಿ ಫಸ್ಟ್ ಬಂತು ನೋಡಿ, ಅದು ಇವಾಗ ನನ್ನ ಪ್ರೆಸೆಂಟ್ ಇರುವಂತಹ ಗಿಡಗಳು ಇನ್ ಈಗ ಹೂವಾಗ್ತಾ ಉಂಟು. ನೆಕ್ಸ್ಟ್ ನಾನು ಏನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೇನೆ ಕಂಪ್ಲೀಟ್ ನನ್ನ ಗಿಡ ಹೇಗಿದೆ, ಈಗ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ, ಈ ಸ್ಪ್ರೇ ಹಾಕಿದ ನಂತರ ನನ್ನ ಗಿಡದ ಬೆಳವಣಿಗೆ ಹೇಗಿದೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋ ಮಾಡಿ ನಿಮಗೆ ನಾನು ಖಂಡಿತವಾಗಿ ತಿಳಿಸ್ತೇನೆ ಸ್ನೇಹಿತರೆ. ನನಗೆ ಪರ್ಸ್ನಲ್ ಆಗಿ ಮೆಡಿಸಿನ್ ಇಷ್ಟ ಆಯಿತು, ಹಾಗಾಗಿ ನಾನು ನಿಮಗೆ ಇದನ್ನು ಹಾಕಿ ಅಂತ ಹೇಳ್ತಾ ಇದ್ದೇನೆ ಸ್ನೇಹಿತರೆ. ನಾನು ಆಗ ಹೇಳಿದಾಗೇ ಮಳೆ ಬರ್ತಾ ಇದ್ದರೆ ದಯವಿಟ್ಟು ಗಿಡದ ಬುಡಕ್ಕೂ ಹಾಕಬೇಡಿ, ಸ್ಪ್ರೇ ಕೂಡ ಮಾಡಬೇಡಿ. ಇದು ನನಗೆ ಮೂರಕ್ಕೆ Active Max, Active Zyme, Active Eight ಈ ಮೂರಕ್ಕೆ ನನಗೆ ನಾಲ್ನೂರು ರೂಪಾಯಿ ತಗೊಂಡಿದ್ದಾರೆ ಒಟ್ಟಾಗಿ ಮೂರು ಬಾಟಲ್ಗೆ. ನೀವು ಕೇಳಿ ತಗೊಳ್ಳಿ, ಒಟ್ಟಾರೆಯಾಗಿ ಹಣ ಕೊಟ್ಟು ತಗೊಳ್ಬೇಡಿ ಸ್ನೇಹಿತರೆ. ಯಾಕಂತ ಹೇಳಿದರೆ ಒಬ್ಬೊಬ್ಬರು ಒಂದೊಂದು ರೇಟ್ ಹೇಳ್ತಾರೆ, ಯಾಕಂತ ಹೇಳಿದರೆ ಅದರಲ್ಲಿ ಮಧ್ಯವರ್ತಿಗಳೆಲ್ಲ ಇರ್ತಾರೆ. ಹಾಗಾಗಿ ನೀವು ನೋಡಿಕೊಂಡು ತಗೊಳ್ಳಿ. ನನಗೆ ಮೂರು ಬಾಟ್ಲಿಗೆ ನಾಲ್ನೂರು ರೂಪಾಯಿ ತಗೊಂಡಿದ್ದಾರೆ. ಒಂದು ವೇಳೆ ನಿಮಗೆ ಜಾಸ್ತಿ ರೇಟ್ ಹೇಳಿದರು ಅಂತಂದರೆ ನೀವು ಬೇರೆ ಕಡೆ ವಿಚಾರಿಸಿ ತಗೊಂಡು ಬನ್ನಿ, ಒಟ್ಟಾರೆಯಾಗಿ ಹಣ ಕೊಡಲಿಕ್ಕೆ ಹೋಗಬೇಡಿ. ಹಾಗೆಯೇ ನಿಮ್ಮ ಗಿಡಗಳಿಗೆ ಈ ಸ್ಪ್ರೇಯನ್ನು ಹಾಕಿ ಸ್ನೇಹಿತರೆ. ಫಸ್ಟ್ ಬುಡಕ್ಕೆ ಹಾಕಿ ಮೂರರಿಂದ ನಾಲ್ಕು ದಿನ ಬಿಟ್ಟು ಗಿಡಗಳಿಗೆ ಸ್ಪ್ರೇ ಹಾಕಿದರೆ ಖಂಡಿತ ಒಳ್ಳೆಯ ರಿಸಲ್ಟ್ ಬರ್ತದೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ.